ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಬೇಕಾಗಿರುವ ಮಾಹಿತಿ ನಿನಗೆ ಸಿಗುತ್ತದೆ. ಇಂದು ನೀನು ಯಾವುದರ ಮೇಲೆ ಗಮನ ನೀಡುವೆಯೋ ಅದು ಬೆಳೆಯುತ್ತದೆ. ಆದ್ದರಿಂದ ತನ್ನ ಬೆಳವಣಿಗೆ, ತನ್ನ ಕುಟುಂಬದ ಬೆಳವಣಿಗೆಯ ಮೇಲೆ ನಿನ್ನ ಗಮನವಿರಲಿ. ನಿನ್ನ ಲಕ್ಷ್ಯದ ಮೇಲೆ ಮಾತ್ರವೇ ನಿನ್ನ ಗಮನವಿರಲಿ. ಅಡೆತಡೆಗಳ ಮೇಲೆ ನನ್ನ ಗಮನವಿದೆ, ಚಿಂತಿಸಬೇಡ. ಮುಖ್ಯವಾದ ಸ್ಥಾನವನ್ನು ನೀನು ಪಡೆಯಲು ಎಲ್ಲ ಸಿದ್ಧವಾಗಿದೆ. ನಿನಗೆಂದಿರುವುದು ನಿನಗೆ ಸಿಗುತ್ತದೆ. ನಿನ್ನ ಮನೆಯಿಂದ ನಿನಗೆ ಶುಭ ಸಮಾಚಾರವಿರುತ್ತದೆ. ನಿನಗೆ ಬೇಕಾದ ಬೆಂಬಲವಿರುತ್ತದೆ. ನಾನು ನಿನ್ನ ಕಡೆಯೇ ನೋಡುತ್ತಿಲ್ಲವೆಂದು ಅಂದುಕೊಳ್ಳಬೇಡ. ನನ್ನ ಕೆಲಸದಲ್ಲಿ ನಾನು ಅದೆಷ್ಟೇ ವ್ಯಸ್ತನಾಗಿದ್ದರೂ ನನ್ನ ಗಮನ ನಿನ್ನ ಮೇಲೆಯೇ ಇರುತ್ತದೆ. ನಿನಗೆ ನಾನು ನೀಡದ ಆಶೀರ್ವಾದವೇ ಇಲ್ಲ. ನೀನು ನಂಬಿದರೂ ನಂಬದಿದ್ದರೂ ನಿನಗೆ ನನ್ನ ಆಶೀರ್ವಾದವಿದೆ, ಸದಾ ಇರುತ್ತದೆ. ಎಲ್ಲಿಯ ತನಕ ನಿನ್ನ ಬೆಂಬಲವನ್ನು ನೀಡಬೇಕೋ ನೀಡು. ಜೀವನವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದವರಿಗೆ ಜೀವನವೇ ತನ್ನ ಅನುಭವಗಳಿಂದ ಕಲಿಸುತ್ತದೆ. ನೀನು ನೀಡುವ ಜ್ಞಾನ ನೀನು ಪಡೆಯುವ ಪುಣ್ಯ. ನೀನು ಪಡೆಯುವ ಜ್ಞಾನವು ನಿನ್ನ ಪುಣ್ಯವೇ ಆಗಿದೆ. ಗುರುಗಳ ಅನುಗ್ರಹವಿರುವವರಿಗೆ ಮಾತ್ರವೇ ಜ್ಞಾನದ ಆಶೀರ್ವಾದವಿರುತ್ತದೆ. ನನ್ನ ಮಗುವೇ, ನಿನ್ನ ನಮ್ರತೆ ನಿನ್ನ ಬಲಹೀನತೆಯಲ್ಲ, ನಿನ್ನ ಬಲವಾಗಿದೆ. ನಮ್ರತೆಯಿಂದಿರು, ನಿನಗೆ ಅದರ ಫಲ ಸಿಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.